ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನೀವು ನೋಡ್ತಿದ್ರೆ Kannada Ladies Tailor ಚಾನಲ್. ನಿಮಗೆ ಲಾಸ್ಟ್ ಟೂ ವೀಡಿಯೋಸು ಒಂದು ನಾರ್ಮಲ್ ಅಳತೆ ಬ್ಲೌಸ್ನ ತೊಗೊಂಡು ಬೋಟ್ ನೆಕ್ ಬ್ಲೌಸು ಯಾವ ರೀತಿ ಕಟಿಂಗ್ ಮಾಡೋದಂತ ಲಾಸ್ಟ್ ಟೂ ವೀಡಿಯೋಸಲ್ಲಿ, ಫಸ್ಟ್ ವೀಡಿಯೋದಲ್ಲಿ ಬ್ಯಾಕ್ ಸೈಡ್ ಪಾರ್ಟು, ಸೆಕೆಂಡ್ ವೀಡಿಯೋದಲ್ಲಿ front side part, cross belt, sleeves cutting ಮಾಡಿ ತೋರಿಸಿದ್ದೀನಿ. ಎಲ್ರಿಗೂ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ಒಂದು ಮೇನ್ ಫ್ಯಾಬ್ರಿಕ್ನ ತೊಗೊಂಡಿದ್ದೀನಿ, ಬ್ಲೌಸ್ ಪೀಸು. ಇದು ಬಾರ್ಡ್ರ್ ಬ್ಲೌಸ್ ಪೀಸು, ಬಾರ್ಡ್ರ್ ಇದೆ, ದೊಡ್ಡ ಬಾರ್ಡ್ರ್ ಇದೆ. ಈ ಮೇನ್ ಫ್ಯಾಬ್ರಿಕ್ನ ಯಾವ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಬೇಕು, ಬ್ಲೌಸ್ ಪೀಸ್ನ ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಬೇಕು, ಲೈನಿಂಗ್ನ ಯಾವ ರೀತಿ ಹಾಕ್ಕೊಳ್ಬೇಕು, ಯಾವ ರೀತಿ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೊಳ್ಬೇಕು, ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಕಟಿಂಗ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಅನ್ನೋದು. ವೀಡಿಯೋನ ಪೂರ್ತಿಯಾಗಿ ನೋಡಿ, ಕ್ಲಿಯರಾಗಿ ಅರ್ಥ ಆಗುತ್ತೆ. ಹಾಗೆ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಇದು ಹೊಸ ಚಾನಲ್ಲು, ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ಲೈಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆ ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. Boat neck blouse main fabric cutting ಮಾಡೋದಕ್ಕೆ ನಾನು ಆಲ್ರೆಡಿ ಅರೇಂಜ್ ಮಾಡಿದ್ದೀನಿ. ಇದು ಈ ರೀತಿ ಅಲ್ಲ ಕಟಿಂಗ್ ಮಾಡೋದು, ಇದು ತಮ್ನೇಲ್ಗೋಸ್ಕರ ನಾನು ಅರೇಂಜ್ ಮಾಡಿರೋದು. ಈಗ ನಾನು ನಿಮಗೆ ಒಂದೊಂದಾಗಿ back side part, lining, back side part, front side part, cross belt, sleeves ಯಾವ ರೀತಿ ಮೇನ್ ಫ್ಯಾಬ್ರಿಕ್ ಮೇಲೆ ನಾವು ಅರೇಂಜ್ ಮಾಡ್ಕೊಳ್ಬೇಕು ಅಂತ ತೋರಿಸ್ತೇನೆ. ಫಸ್ಟ್ ಇದು ಮೇನ್ ಫ್ಯಾಬ್ರಿಕ್ಕು. ಇದರಲ್ಲಿ ನಾವು ಉಲ್ಟಾ ಮತ್ತು ಸೀದಾ, ಅಂದರೆ ಒರ್ಜಿನಲ್ಲು ಫೇಸ್ ಟು ಫೇಸು ನೋಡಿ, ಇದು ನಮಗೆ ಉಲ್ಟಾ ಇರುತ್ತೆ, ಅಂದರೆ ಒಳಗಡೆ ಸೈಡ್ ಹೋಗುತ್ತೆ. ಇದು ಮೇಲ್ಗಡೆ ಕಾಣಿಸೋವಂಥದ್ದು ಹೊರಗಡೆ ಸೈಡ್ ಕಾಣಿಸೋವಂಥದ್ದು. ಇದನ್ನು ನಾವು ನೋಡ್ಕೊಳ್ಬೇಕು ಫಸ್ಟು ಮೇನ್ ಫ್ಯಾಬ್ರಿಕ್ನ ಕಟ್ ಮಾಡಬೇಕಾದ್ರೆ. ನಾವೇನಾದರೂ ಉಲ್ಟಾ ಸೀದಾ ನೋಡ್ಕೊಂಡಿಲ್ಲ, ಸುಮ್ಮನೆ ಕಟ್ ಮಾಡಿದ್ದೀವಿ ಅಂದರೆ ಮತ್ತೆ ಅದು ಬ್ಲೌಸ್ ಪೀಸೆಲ್ಲ ಹಾಳಾಗೋಗುತ್ತೆ. ಇದರಲ್ಲಿ ಕೆಲವು ಏನಾಗುತ್ತೆ ಅಂದರೆ ಉಲ್ಟಾ ಸೀದಾ ಇರೋದಿಲ್ಲ, ಎರಡು ಕಡೆ ಸೇಮ್ ಇರುತ್ತೆ. ನಾವು ಯಾವ ಕಡೆ ಬೇಕಾದರೂ ಮೇನ್ ಫ್ಯಾಬ್ರಿಕ್ನ ಯೂಸ್ ಮಾಡ್ಬೋದು. ಕೆಲವೊಂದು ಕ್ಲಾತು ಉಲ್ಟಾ ಸೀದಾ ಇರುತ್ತೆ. ಇದನ್ನು ಮತ್ತು ಇದರಲ್ಲಿ ಇದು ದೊಡ್ಡ ಬಾರ್ಡ್ರು. ಕೆಲವು ಮೇನ್ ಫ್ಯಾ ಮೇನ್ ಫ್ಯಾಬ್ರಿಕಲ್ಲಿ ಈ ರೀತಿ ಒಂದು ಸಿಂಗಲ್ ಬಾರ್ಡ್ರ್ ಇರುತ್ತೆ, ಈ ಕಡೆ ಸೈಡ್ ಒಂದಿರುತ್ತೆ, ಈ ಕಡೆ ಸೈಡ್ ಒಂದಿರುತ್ತೆ, ಎರಡು ಇರುತ್ತೆ. ಕೆಲವುದರಲ್ಲಿ ಇಷ್ಟು ಸೈಜ್ ಇರುತ್ತೆ. ಇನ್ನು ಕೆಲವುದರಲ್ಲಿ ಈಗ ಬರುವಂಥ ಕೆಲವು ಬಾರ್ಡ್ರ್ ಸ್ಯಾರೀಸಲ್ಲಿ ದೊಡ್ಡ ಸೈಜ್ ಇರುತ್ತೆ, ಒಂಬತ್ತು ಇಂಚುವರೆಗೂ ಬರೀ ಬಾರ್ಡ್ರೇ ಬಂದಿರುತ್ತೆ. ಇದನ್ನು ನಾವು ಒಂದು ಸ್ಲೀವ್ಸ್ಗೆ ಯೂಸ್ ಮಾಡ್ಬೋದು, ಇನ್ನೊಂದು ಬ್ಯಾಕ್ ಸೈಡ್ ಪಾರ್ಟ್ಗೆ ಯೂಸ್ ಮಾಡ್ಬೋದು. ಓಕೆನಾ? ಯಾವ ರೀತಿ ಬೇಕಾದರೂ ನಾವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ಇದು ನಾನೀಗ ದೊಡ್ಡ ಬಾರ್ಡ್ರ್ ಆಗಿರೋದ್ರಿಂದ ಹಾಫ್ ಸ್ಲೀವ್ಸ್ಗೆ, ಹಾಫು ಬ್ಯಾಕ್ ಸೈಡ್ ಪಾರ್ಟ್ಗೆ ಯೂಸ್ ಮಾಡ್ತೀನಿ. ಮತ್ತು ಇದರಲ್ಲಿ ಬಾರ್ಡ್ರು ನಾವು ಸಪ್ರೇಟಾಗಿ ಕಟ್ ಮಾಡಿ ಅಟ್ಯಾಚ್ ಮಾಡ್ಬೋದು, ಇಲ್ಲಾಂದರೆ ಹಾಗೆ ಮೇನ್ ಫ್ಯಾಬ್ರಿಕ್ನ ಲೈನಿಂಗ್ನ ಇಟ್ಟು ಮೇನ್ ಫ್ಯಾಬ್ರಿಕ್ನ ಕಟ್ ಮಾಡ್ಬೋದು. ಇದರಲ್ಲೂ ತುಂಬ ಟೈಪ್ಸ್ ಇರುತ್ತೆ. ಮೇನಾಗಿ ನಾವು ಫಸ್ಟು ಮೇನ್ ಫ್ಯಾಬ್ರಿಕ್ನ ನೀಟಾಗಿ ಐರನ್ ಮಾಡ್ಕೊಳ್ಬೇಕು. ಐರನ್ ಮಾಡ್ಕೊಂಡ ನಂತರ, ಯಾಕಂದರೆ ಕೆಲವು ಮೇನ್ ಫ್ಯಾಬ್ರಿಕ್ಕು ಸಿಂಕ್ ಆಗುತ್ತೆ, ಸಿಂಕ್ ಆಗಬಾರ್ದು ಅಂದರೆ ನಾವು ಮೇನ್ ಫ್ಯಾಬ್ರಿಕ್ನ ಐರನ್ ಮಾಡ್ಕೊಳ್ಬೇಕು. ಮತ್ತು ಬ್ಲೌಸು ಸ್ಟಿಚ್ ಮಾಡಿದ ಮೇಲೆ ಮೇನ್ ಫ್ಯಾಬ್ರಿಕ್ ಸಿಂಕ್ ಆಯಿತು ಅಂದರೆ ಬ್ಲೌಸ್ ಫಿಟ್ಟಿಂಗ್ ಎಲ್ಲ ಹಾಳಾಗೋಗುತ್ತೆ. ಕೆಲವು ಮೇನ್ ಫ್ಯಾಬ್ರಿಕ್ ಅಂತೂ ಕಂಪಲ್ಸರಿ ಸಿಂಕ್ ಆಗುತ್ತೆ, ಐರನ್ ಮಾಡ್ಕೊಳ್ಳೇಬೇಕು. ಮೇನ್ ಫ್ಯಾಬ್ರಿಕ್ನ ಐರನ್ ಮಾಡ್ಕೊಂಡ ನಂತರನೇ ಕಟ್ ಮಾಡಿದರೆ ಮತ್ತೆ ಬ್ಲೌಸ್ ಸ್ಟಿಚ್ ಆದಮೇಲೆ ನಾವು ಐರನ್ ಮಾಡಿದ್ರೂ ಮೇನ್ ಫ್ಯಾಬ್ರಿಕ್ ಅನ್ನೋದು ಸಿಂಕ್ ಆಗೋದಿಲ್ಲ. ಈ ರೀತಿ ಉಲ್ಟಾ ಹಾಕ್ಕೊಳ್ಬೇಕಂದ್ರೆ ಸೀದಾ ಹೊರಗಡೆ ಏನು ಕಾಣಿಸುತ್ತೋ ಅದು ಒಳಗಡೆ ಸೈಡ್ ಇರಬೇಕು. ಈ ರೀತಿ ನಾವು ಮಾರ್ಕಿಂಗ್ಸ್ ಮಾಡ್ತೀವಲ್ವ, ಮಾರ್ಕಿಂಗ್ಸ್ ಮಾಡಿರೋದು ಉಲ್ಟಾ ಮೇಲಿರುತ್ತೆ, ಕಾಣಿಸೋದಿಲ್ಲ. ಈ ರೀತಿ ಹಾಕ್ಕೊಂಡು ಪ್ರತಿಯೊಂದು ಬ್ಲೌಸ್ ಏನು ಪೀಸ್ ಬರುತ್ತೆ ಮೇನ್ ಫ್ಯಾಬ್ರಿಕ್ಕು ಇದೇ ರೀತಿ ಹಾಕ್ಕೊಂಡು ನಾವು ಕಟ್ ಮಾಡಬೇಕು. ಇದರಲ್ಲಿ ಫಸ್ಟು ಬಾರ್ಡ್ರ್ ಏನಾದರೂ ಬಂತು ಅಂದರೆ ಈ ರೀತಿ ಸ್ಲೀವ್ಸ್ ಕಟ್ ಮಾಡಬೇಕು. ಬ್ಯಾಕ್ ಸೈಡ್ ಪಾರ್ಟ್ ಅಲ್ಲ, ಸ್ಲೀವ್ಸು ಫಸ್ಟು ಅರೇಂಜ್ ಮಾಡಿಕೊಂಡು ಕರೆಕ್ಟಾಗಿ ಎಲ್ಲಿಗೆ ಕರೆಕ್ಟಾಗಿ ಬರುತ್ತೋ ನೋಡ್ಕೊಳ್ಬೇಕು. ಸ್ಲೀವ್ಸ್ ಫಸ್ಟ್ ಅರೇಂಜ್ ಮಾಡಿಕೊಂಡು ಸ್ಲೀವ್ಸ್ನ ಕಟ್ ಮಾಡ್ಕೊಳ್ಬೇಕು. ಸ್ಲೀವ್ಸ್ ಆದ ನಂತರ ಈಗ ಬ್ಯಾಕ್ ಸೈಡ್ ಪಾರ್ಟು ನಾವು ಈ ಬಾರ್ಡ್ರನ್ನ ಬೇಕಾದರೆ ಸಪ್ರೇಟಾಗಿ ಕಟ್ ಮಾಡಿ ಅಟ್ಯಾಚ್ ಮಾಡ್ಬೋದು, ಇಲ್ಲ ಅಂದರೆ ಕರೆಕ್ಟಾಗಿ ನೋಡಿಕೊಂಡು ಬಾರ್ಡ್ರನ್ನ ಬ್ಯಾಕ್ ಸೈಡ್ ಪಾರ್ಟ್ ಕಟ್ ಮಾಡ್ಬೋದು. ಈ ಬ್ಯಾಕ್ ಸೈಡ್ ಪಾರ್ಟಲ್ಲಿ ನಾವು ಬೋಟ್ ನೆಕ್ ಬ್ಲೌಸ್ ಆಗಿರೋದ್ರಿಂದ ಇದು ಬೋಟ್ ನೆಕ್ ಬ್ಲೌಸ್ ಆಗಿರೋದ್ರಿಂದ ಬ್ಯಾಕ್ ಸೈಡ್ ಪಾರ್ಟಲ್ಲಿ ನಮಗೇನಾದರೂ ನೆಕ್ ಶೇಪ್ ಏನಾದರೂ ಬಂತು ಅಂದರೆ ಬಾರ್ಡ್ರ್ ಸ್ವಲ್ಪ ಡಿಸೈನ್ ಹೋಗುತ್ತೆ. ಈ ರೀತಿ ಡ್ರಾಪ್ ಹೋಲ್ ಶೇಪು, ಓಕೆನಾ? ಈ ರೀತಿ ಡ್ರಾಪ್ ಹೋಲ್ ಶೇಪ್ ಬರುತ್ತಲ್ವ, ಈ ರೀತಿ ನಾವು ನೆಕ್ ಡಿಸೈನ್ ಬೇಕು ಅಂದರೆ ನಮಗೆ ಈ ಬಾರ್ಡ್ರ್ ಸ್ವಲ್ಪ ಕಟ್ಟಾಗುತ್ತೆ. ಇಲ್ಲ ಬರೀ ಬೋಟ್ ನೆಕ್ ಒಂದೇ ಸಾಕು ಅಂದರೆ ಬಾರ್ಡ್ರೇನು ಕಟ್ಟಾಗೋದಿಲ್ಲ. ಈ ರೀತಿ ಬಾರ್ಡ್ರ್ ಇದ್ದಾಗ ಸಿಂಪಲ್ಲಾಗಿ ಬೋಟ್ ನೆಕ್ ಒಂದು ತಗೊಂಡ್ರೆ ಸಾಕಾಗುತ್ತೆ. ಕೆಳಗಡೆ ಸೈಡ್ ನೆಕ್ ಅವಶ್ಯಕತೆ ಇರೋದಿಲ್ಲ. ಇದು ಕಸ್ಟಮರ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಕಸ್ಟಮರ್ಸ್ನ ಕೇಳಿ ಯಾವ ಡಿಸೈನ್ ಬೇಕಾಗುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಬಾರ್ಡ್ರ್ ಸ್ವಲ್ಪ ಕಟ್ಟಾಗುತ್ತೆ ಅಂದರೆ ಓಕೆ, ಪರವಾಗಿಲ್ಲ, ನೀವು ಕಟ್ ಮಾಡ್ಬೋದು. ಇದು ಬ್ಯಾಕ್ ಸೈಡ್ ಪಾರ್ಟ್. ಸುತ್ತು ಒಂದು ಕಾಲು ಇಂಚ್ ಮಾರ್ಜಿನ್ ಬಿಟ್ಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ಬೇಡ. ನೆಕ್ಸ್ಟು ಫ್ರಂಟ್ ಸೈಡ್ ಪಾರ್ಟ್ಗೆ ಇದನ್ನು ರಿವರ್ಸ್ ಮಾಡಿಕೊಂಡು ಕರೆಕ್ಟಾಗಿ ನೋಡಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದರಲ್ಲಿ ನಮಗೆ ಕ್ರಾಸ್ ಬೆಲ್ಟು ಬರಬೇಕು. ಇದರಲ್ಲಿ ಇನ್ನೂ ಕೆಲವು ಮೇನ್ ಫ್ಯಾಬ್ರಿಕ್ ಏನಾಗುತ್ತೆ ಅಂದರೆ ಉಲ್ಟಾ ಸೀದಾ ಜೊತೆಗೆ ಒಂದೇ ಸೈಡ್ ಪ್ರಿಂಟ್ ಇರುತ್ತೆ. ಆ ಒಂದೇ ಸೈಡ್ ಪ್ರಿಂಟ್ ಇದ್ದಾಗ ಅದನ್ನು ನಾವು ಯಾವ ರೀತಿ ಹಾಕ್ಕೊಳ್ಬೇಕಂತ ಮುಂದೆ ಬರುವಂಥ ವೀಡಿಯೋಸಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ.
ನೋಡಿ, ಇದು ಮೇನ್ ಫ್ಯಾಬ್ರಿಕ್ಕು ಕಟಿಂಗ್ ಮಾಡುವಂಥ ಮೆಥಡ್ಡು. ನಿಮಗೆ ಕ್ಲಿಯರಾಗಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಬೋಟ್ ನೆಕ್ ಬ್ಲೌಸು ಮೇನ್ ಫ್ಯಾಬ್ರಿಕ್ನ ಯಾವ ರೀತಿ ಕಟ್ ಮಾಡಬೇಕು ಮತ್ತು ಈ ರೀತಿ ಬಾರ್ಡ್ರ್ ಇದ್ದಾಗ ಯಾವ ರೀತಿ ನಾವು ಅರೇಂಜ್ ಮಾಡಿಕೊಂಡು ಕಟ್ ಮಾಡಬೇಕು ಅನ್ನೋದು ಇಷ್ಟು ಈ ವಿಡಿಯೋದಲ್ಲಿ ಸಿಂಪಲ್ಲಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ಇದು ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ. ಇದರಲ್ಲೂ ನಿಮಗೆ ಪಾರ್ಟ್ ವೈಸ್ ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ. ಎಷ್ಟು ವೀಡಿಯೋಸ್ ಆಗುತ್ತೋ ಅಷ್ಟು ವೀಡಿಯೋಸ್ನ ರೆಕಾರ್ಡ್ ಮಾಡ್ತೀನಿ. ನಿಮಗೆ ಒಂದೊಂದು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಕ್ಲಿಯರಾಗಿ ನಿಮಗೆ ವಿಡಿಯೋ ರೂಪದಲ್ಲಿ ತೋರಿಸ್ಕೊಡ್ತೀನಿ. ಇಷ್ಟು ವಿಡಿಯೋದಲ್ಲಿ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.